ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಸುಮಾರು ದಿನ ಆದಮೇಲೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ರೀಸನ್ನು ಇದೆ, ಏನಂದರೆ ಇದುವರೆಗೂ ನಾವು ಯಾವುದೇ ಬೆಳೆ ಮಾಡಿರಲಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಮಾಡಿರಲಿಲ್ಲ. ಪ್ಲಸ್ ಅದು ಒಂದು, ಮತ್ತು ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಊರಿಗೆ ಬಂದಿರಲಿಲ್ಲ ಬಂದಿರಲಿಲ್ಲ ಅದು ಒಂದು ರೀಸನ್ನು. ಸೊ ಅದರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ಇನ್ಮೇಲೆ ಕಂಟಿನ್ಯೂಸಾಗಿ ಬರುತ್ತೆ. ನಾವು ಆಲ್ರೆಡಿ ಒಂದು ಹಳೆಯ ಟೊಮೊಟೊ ಬೆಡ್ಡಲ್ಲಿ ಬೀನ್ಸ್ ಪ್ಲಾಂಟೇಷನ್ ಮಾಡಿದ್ದೀನಿ. ಯಾವ್ಯಾವ್ದು ಮಾಡಿದ್ದೀನಿ, ಏನು ಗಿಡ ಯಾವ ಥರ ಇದೆ ಅಂತೆಲ್ಲ ನಾನು ಈ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇನ್ಮೇಲೆ ವೀಡಿಯೋಸ್ ಬರುತ್ತೆ. ಅದು ಇದು ಇದು ಬೆಳೆ ಒಂದೇ ಅಲ್ಲ, ಬೇರೆ ಏನು ಬೆಳೆ ಮಾಡಲಿಲ್ಲ ನಾವು. ಸೊ ಏನಪ್ಪ ರೀಸನ್ನು ಅಂತಂದರೆ, ಎಲ್ಲ ತೋಟದಲ್ಲೆಲ್ಲ ಕಳೆ ಜಾಸ್ತಿ ಇತ್ತು ಸ್ನೇಹಿತರೆ. ಸೊ ನೀವು ಅಲ್ಲಿ ನಾನು ತೋರಿಸ್ತೀನಿ, ಕಳೆ ಕಳೆ ಜಾಸ್ತಿ ಇತ್ತು. ಒನ್ ಮಂತ್ ಎಲ್ಲ ತೋಟಕ್ಕೂ ಬೀಡಿದ್ದಿದ್ದರಿಂದ ಎಲ್ಲದಕ್ಕೂ ಕಳೆ ಔಷಧಿ ಹೊಡೆದು ಸ್ವಲ್ಪ ಬಿಟ್ಬಿಟ್ವಿ. ಒಂದು ಮಂತ್ ಏನೂ ಮಾಡೋದು ಬೇಡ ಅಂತ. ಅದಕ್ಕೋಸ್ಕರ ನಾನು ಯಾವುದೇ ಬೆಳೆ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋ ಸಹ ಮಾಡಿರಲಿಲ್ಲ ನಾನು ಸ್ನೇಹಿತರೆ. ಸೊ ಇದೇ ರೀಸನ್ನು. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರುತ್ತೆ ಸ್ನೇಹಿತರೆ. ಯಾವಾಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀವಿ, ಭೂಮಿ ಎಲ್ಲ ಉತ್ತು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸೊ ಟೊಮೊಟೊ ಮಾಡೋಣ ಅಂತ ಒಂದು ಎಕರೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರುತ್ತೆ. ಸೊ ಬನ್ನಿ ಸ್ನೇಹಿತರೆ, ನೋಡೋಣ ಬೀನ್ಸ್ ಪ್ಲಾಂಟೇಷನ್ ಯಾವ ಥರ ಇದೆ, ಏನೇನೆಲ್ಲ ಆಗಿದೆ, ಎಷ್ಟು ದಿನ ಆಗಿದೆ ಅಂತೆಲ್ಲ ನೋಡೋಣ ಬನ್ನಿ. ಸೊ ನೋಡ್ತಾ ಇರುವ ಸ್ನೇಹಿತರೆ, ಬೀನ್ಸು ಹದಿನೈದು ದಿವಸ ಕಂಪ್ಲೀಟ್ ಆಗಿದೆ. ಹೌದು. ಸೊ ಹದಿನೈದು ದಿವಸದಲ್ಲಿ ಒಂದು ಸ್ಪ್ರೇ ಮಾಡಿದ್ದೀನಿ. ಡ್ರೆಂಚಿಂಗ್ ಮಾಡಬೇಕಾಯ್ತು, ಡ್ರೆಂಚಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡ್ರಿಪ್ಪಲ್ಲಿ twelve sixty one plus humic acid ಕೊಟ್ಟಿದ್ದೀನಿ ಸ್ನೇಹಿತರೆ. ಹೌದು, ಟ್ವೆಲ್ ಸಿಕ್ಸ್ಟಿ ಒನ್ ಒಂದು ನಾಲ್ಕೈದು ಕೆ ಜಿ, ನಾಲ್ಕು K G plus humic acid ಒಂದು ಲೀಟ್ರ್ ಥರ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಅಲ್ಲಲ್ಲೆಲ್ಲ ನಮ್ಗೆ ಹೊರ್ಟೋಗಿತ್ತು ಒಂದು ಸ್ವಲ್ಪ ಜಾಸ್ತಿನೇ, ಒಂದು ಅರ್ಧ ಕೆ ಜಿ ಅಷ್ಟು ಮತ್ತೆ ಉಳಿದ್ವಿ. ಅದು ಉಳಿದವ್ರು ಏನು ಮಾಡಿದ್ದಾರೆ, ಒಳಗಡೆಗೆ ಹಾಕ್ಬಿಟ್ಟಿದ್ದಾರೆ, ಅದು ಸರಿಯಾಗಿ ಬರಲಿಲ್ಲ. ಸೊ ಅದರಿಂದ ಹೊರ್ಟೋಗಿತ್ತು. ಮತ್ತೆ ಎಲ್ಲ ಒಂದು ವಾರದಿಂದ ಎಲ್ಲ ಪ್ಲಾ ಫುಲ್ ಮತ್ತೆ ಪ್ಲಾಂಟೇಷನ್ ಮಾಡಿ, ಅಂದರೆ ಇನ್ನೊಂದು ಸತಿ ಮಾಡಿದ್ವಿ ನೋಡಿ, ಎಲ್ಲ ಬರ್ತಾ ಇದ್ದಾವೆ. ಒಂದು ನಾಲ್ಕೈದು ದಿವಸದಿಂದ ಮಾಡಿದ್ದು ಎಲ್ಲ ಬರ್ತಾ ಇದ್ದಾವೆ. ಸೊ ಅದು ಬಿಟ್ಟು ಹಳೆ ಗಿಡಗಳು ನೋಡೋದಾದರೆ ಚೆನ್ನಾಗೇ ಇದ್ದಾವೆ ಸ್ನೇಹಿತರೆ, ಚೆನ್ನಾಗಿ ಬರ್ತಾ ಇದ್ದಾವೆ. ಸೊ ನಾವು ಇದಕ್ಕೆ ಏನು ಮಾಡಿದ್ವಿ ಅಂದರೆ, ಕಳೆ ಔಷಧಿ ಹೊಡೆದು, ಟೊಮೊಟೊದಿತ್ತಲ್ಲ ಬೇರೆಗಳೆಲ್ಲ ಕಿತ್ತಾಕಿ ಕಳೆ ಔಷಧಿ ಹೊಡೆದು ಬಿಟ್ಟಿದ್ವಿ. ಒಂದು ಹದಿನೈದು ದಿವಸ ಬಿಟ್ಟು ಅದಾದಮೇಲೆ ಪ್ಲಾಂಟೇಷನ್ ಮಾಡಿದ್ದು. ಇದನ್ನೆಲ್ಲ ಬೆಡ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಬೇಕಾಗಿತ್ತು, ನಮಗೆ ಲೇಬರ್ ಪ್ರಾಬ್ಲಮ್ಮು. ಸೊ ಅದರಿಂದ ಕ್ಲೀನ್ ಮಾಡ್ಸೋಕ್ಕಾಗಿಲ್ಲ, ಕ್ಲೀನ್ ಮಾಡಿಸಿ ಉಳಿದಿದ್ರೆ ಚೆನ್ನಾಗಿರೋದು. ಸೊ ಇಲ್ಲಿ ನೋಡೋಣ, ಸಿಕ್ಕಿದಾಗ ಎಲ್ಲ ಕ್ಲೀನಾಗಿ ಕೀಳಿಸಿ ಮತ್ತೆ ಇನ್ನೊಂದು ಸತಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀವಿ ಸ್ನೇಹಿತರೆ. ಸೊ ಅದು ಬಿಟ್ಟು ನೋಡೋದಾದರೆ ಗಿಡ ಚೆನ್ನಾಗಿದೆ. ಸೊ ಲೈಟಾಗಿ ರಂಗೋಲಿ ಸ್ಟಾರ್ಟ್ ಆಗ್ತಾಯಿದೆ. ನಾನು ಲಾಸ್ಟ್ ಸ್ಪ್ರೇ ಮಾಡಿದ್ದೀನಿ. ಲಾಸ್ಟ್ ಸ್ಪ್ರೇ ಯಾವ್ದು ಮಾಡಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ್ದು ಮಾಡಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ಟು ನೋಡೋದಾದರೆ ಗಿಡನ ನೋಡಿ, ಈ ಥರ ಇದೆ ಸ್ನೇಹಿತರೆ.
ನೋಡಿ ನೋಡಿ ಅಲ್ಲಿ ರಂಗೋಲಿ ಸ್ಟಾರ್ಟ್ ಆಗಿದೆ ಲೈಟಾಗಿ. ಬೀನ್ಸ್ಗೆ ಮೇಯ್ನ್ ಬೀಳೋದೇ ಇವು ರಂಗೋಲಿ. ಸೊ ಅದನ್ನೊಂದು ಕಂಟ್ರೋಲ್ ಮಾಡಿಕೊಂಡ್ರೆ ಬೇರೆ ಮೇಜರಾಗಿ ನಮಗೇನು ಅಂತ ತೊಂದರೆಗಳು ಬರಲ್ಲ ಸ್ನೇಹಿತರೆ. ಸೊ ಇದು ಬಂದು ವೆರೈಟಿ ಬಂದು ಯುನೈಟೆಡ್ ಜೆನೆಟಿಕ್ಸ್ ಅವ್ರದ್ದು ರನ್ನರ್ ಅಂತ ಇದು ವೆರೈಟಿ. ಇದು ಚೆನ್ನಾಗಿ ಬೀಳು ಚೆನ್ನಾಗಿ ಕಾಯಿ ಬಿಡುತ್ತೆ ಸ್ನೇಹಿತರೆ. ಮಾರ್ಕೆಟಲ್ಲೂ ಅಷ್ಟೇ ಚೆನ್ನಾಗಿ ಹೋಗುತ್ತೆ. ಸೊ ಹಿಂಗೆ ನಮ್ಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು, ಅದಕ್ಕೋಸ್ಕರ ನಾಟಿ ಮಾಡಿದ್ದೀವಿ. ಯುನೈಟೆಡ್ ಜೆನೆಟಿಕ್ಸ್ ಅವ್ರದ್ದು ರನ್ನರ್ ಅಂತ. ಕೆ ಜಿ ಸಾವಿರದ ಇನ್ನೂರು ರೂಪಾಯಿನ ಬೀಳುತ್ತೆ ಸ್ನೇಹಿತರೆ. ಇದು ಒಂದು ಕೆ ಜಿ ಬೀಜ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ರನ್ನರ್ ಅಂತ ಇದು ವೆರೈಟಿ ಬಂದು ಯುನೈಟೆಡ್ ಜೆನೆಟಿಕ್ಸ್ ಅವ್ರದ್ದು. ಸೊ ಚೆನ್ನಾಗಿದೆ ಅಂತ ಹೇಳಿದ್ರು. ಕೋಲಾರ ಮಾರ್ಕೆಟು ಚೆನ್ನಾಗಿ ಓಡುತ್ತೆ ಅಂತ ಹೇಳಿದರು. ಸೊ ಮತ್ತು ಬೇರೆ ಯಾರೋ ಒಬ್ಬರು ಮಾಡಿದರು. ಒಬ್ಬರು ಮಾಡೋ ಅಂದರೆ ನಾವು ನಾವು ನೋಡಿದ್ದು ಒಬ್ಬರನ್ನ ಮಾಡಿದರು, ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನಾನು ಇದು ಪ್ರಿಫರ್ ಮಾಡಿ ಸೊ ಇದನ್ನೇ ನಾಟಿ ಮಾಡಿದ್ದೀನಿ ಸ್ನೇಹಿತರೆ. ಎರಡು ಕೆ ಜಿ ಬಿತ್ತು ನಮಗೆ ಟೋಟಲ್ಲು. ಎರಡು ಕೆ ಜಿ ಬಿತ್ತು. ಮತ್ತೆ ಹೋಗಿರೋದ್ರಲ್ಲಿ ಉಳೋಕ್ಕೆ ಇನ್ನೊಂದು ಅರ್ಧ ಕೆ ಜಿ ಎಕ್ಸ್ಟ್ರಾ ಬಿತ್ತು, ಎರಡೂವರೆ ಕೆ ಜಿ ಟೋಟಲ್ಲು. ನೋಡ್ಬೋದು ಈ ಕಡೆ ಎಲ್ಲ ಜಾಸ್ತಿ ಹೊರ್ಟೋಗಿತ್ತು. ಮೈನ್ ಈ ಟೈಮಲ್ಲಿ ನಮ್ಗೆ ಏನಪ್ಪ ಅಂದರೆ ಸ್ನೈಲ್ಸ್ ಪ್ರಾಬ್ಲಮ್. ಸ್ನೈಲ್ಸು ಈ ಬಸನುಳು ಅಂತ ಹೇಳ್ತೀವಲ್ಲ, ಸ್ನೈಲು. ಸೊ ಅದು ಪ್ರಾಬ್ಲಮ್. ನಾವು ನಾಟಿ ಮಾಡಿ ಗೋ ಏನೇನು ಔಷಧಿ ಹಾಕಿದ್ವಿ, ಏನೋ ಬೂಸ ಜೊತೆ ಕಲಿಸ್ಕೊಂಡು. ಇದೈತಲ್ಲ ಥಯೋಡಿ ಕಾರ್ಬ್ ಅಂತ ಲಾರ್ವಿನ್ ಟೆಕ್ನಿಕಲ್ಲು, ಅದನ್ನು ಮಿಕ್ಸ್ ಮಾಡಿಕೊಂಡು ಬೂಸ ಜೊತೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಔಷಧಿ ಹಾಕಿದ್ದೀವಿ ನೋಡಿ. ಇಲ್ಲಿ ಪೇಪರ್ ಮೇಲೆಲ್ಲ ಇದೆ ನೋಡಿ. ಸೊ ಇದೆಲ್ಲ ಔಷಧಿ, ಅದೇ ಔಷಧಿ ಫುಲ್ಲೆಲ್ಲ ಚೆಲ್ಲಿದ್ವಿ. ಸೊ ಆದ್ರೂ ಒಂದೊಂದು ಕಡೆ ತಿಂದಿದ್ದಾವೆ. ಏನಂದರೆ ಜಾಸ್ತಿ ಇತ್ತು ಬಿಡಿ, ಈ ಸ್ನೇಲ್ಸು ಹೆವಿ ಇತ್ತು. ಸೊ ಅದೇ ಅದರಿಂದನೇ ಆ ಥರ ಗಿಡ ಒಂದೊಂದು ಕಡೆ ಹೊರ್ಟೋಗಿದೆ, ಒಂದೊಂದು ಕಡೆ ತಿಂದಿದೆ. ಜಾಸ್ತಿ ತಿಂದಿಲ್ಲ, ಎಲ್ಲ ಒಂದು ಟೂ ಟು ತ್ರೀ ಪರ್ಸೆಂಟ್ ಕ ಅಷ್ಟು ತಿಂದಿದೆ. ಸೊ ಅದು ಬಿಟ್ಟು ಬೇರೆ ಇನ್ನೆಲ್ಲ ಕಡೆಯೂ ಸತ್ತೋಗಿದ್ದಾವೆ, ಏನು ತೊಂದರೆ ಏನಿಲ್ಲ. ಇದೇನಪ್ಪ ಲಾರ್ವಿನ್ ಅಂತಂದರೆ, ಲಾರ್ವಿನ್ ಏನು ಮಾಡಿದರು ಅಂತಂದರೆ ಬ್ಯಾನ್ ಮಾಡಿಬಿಟ್ಟಿದ್ರು ಸ್ನೇಹಿತರೆ. ಈ ಬಾಯರ್ ಅವ್ರದ್ದು ಲಾರ್ವಿನ್ ಬರ್ತಾಯಿಲ್ಲ ಇವಾಗ. ಮುಂಚೆ ಬಾಯರ್ ಅವ್ರದ್ದು ಬರೋದು ಟೊಯೋಡಿ ಕಾರ್ಪ್ ಅಂತ ಲಾರ್ವಿನ್ ಟೆಕ್ನಿಕಲ್ ಅದು. ಅದನ್ನೇನು ಮಾಡ್ತಾರೆ ಅಂದರೆ ಅದು ಹ್ಯೂಮನ್ಸ್ ಡೇಂಜರು ಅಂತ ಹೇಳ್ಬಿಟ್ಟು ಅದನ್ನ ಬ್ಯಾನ್ ಮಾಡಿದರು. ಬಟ್ ಈ ಲೋಕಲ್ ಕಂಪ್ನಿಗಳಿರ್ತಾವಲ್ಲ, ಸೊ ಅವೆಲ್ಲನೂ ಅದನ್ನ ಕಾಪಿ ಮಾಡಿ ಮಾರ್ಕೆಟಲ್ಲ ಅವೈಲಬಲ್ ಇದೆ. ಇರೋದು ಅಷ್ಟೇ ಮಾಮೂಲಿ ಈ ಈ ಕಂಪ್ನೀಸ್ ಇಲ್ಲ, ಏನು ಆರ್ ಎನ್ ಡಿ ಇರುವಂಥ ಕಂಪ್ನಿಗಳು ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಈ ಲೋಕಲ್ ಕಂಪ್ನಿಗಳು ಪೇಟೆಂಟ್ ಇಟ್ಕೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಬೇಜಾನು. ಸೊ ಅದು ಸಿಗುತ್ತೆ ನಮಗೆ ಎಂಟುನೂರು ರೂಪಾಯಿ ಅನ್ನೋದು. ಅದನ್ನ ತೊಗೊಂಬಂದು ಮಾಮೂಲಿ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ನಮಗೆ ಈ ಬಸವನಹುಳದ್ದು ಕಂಪ್ಲೀಟ್ ಏನಾಗುತ್ತೆ, ಕಂಪ್ಲೀಟ್ ಅದೇನು ತಿಂದರೆ ಸತ್ತೋಗುತ್ತೆ ಕಂಪ್ಲೀಟಾಗಿ. ಸೊ ಇದೊಂದು ಅದೇ ನಾನು ಹೇಳಿದ್ನಲ್ಲ, ಜಮೀನಿಗೆಲ್ಲ ಫುಲ್ ಕಳೆ ಔಷಧಿ ಹೊಡೆದು ಎಲ್ಲ ಇದು ಮಾಡಿದೆ, ಅದಕ್ಕೋಸ್ಕರ ಯಾವುದೂ ಬೆಳೆ ಮಾಡಿರಲಿಲ್ಲ ಅಂತ. ಸೊ ನೋಡಿ ಸ್ನೇಹಿತರೆ, ಎಲ್ಲ ಉತ್ತಿ ಮಾಡಿಟ್ಟು ನಾನು ನೆಕ್ದೆ ಒಂದು ಸತಿ ಇದಕ್ಕೆ ಏನದು ಏನು ಮಾಡಿದ್ರೆ ಚೆಂದ ಅಂತ ಹೇಳ್ಬಿಟ್ಟು. ಸೊ ಅದೇ ಜ ಏನಾಯಿತು, ಬಿತ್ತು ಮಳೆ ಬಿದ್ದ ಮೇಲೆ ಕವಿ ಆಗೋಯ್ತು, ಆಗೋಯ್ತು. ಸೊ ಕಳೆ ಹಂಗೆ ಬಂದರೆ ನಾವು ಏನು ಮಾಡಿ, ಈ ಕಳೆ ಔಷಧಿ ಹೊಡೆಯೋಕ್ಕೆ ಒಂಥರ ಮನಸ್ಸಿಗೆ ಇದು ಹ್ಞೂ ಸಮಾಧಾನ ಇಲ್ಲ ಕಳೆ ಔಷಧಿ ಹೊಡಿಯೋಕ್ಕೆ. ಹೊಡಿದಿದ್ರೆ ವಿಧಿ ಇಲ್ಲ. ಆಳುಗಳು ಸಿಗ್ತಾಯಿಲ್ಲ ನಮ್ಗೆ. ಆಳುಗಳು ಸಿಕ್ಕಿದ್ರೆ ಇಟ್ಬಿಟ್ಟು ಕಳೆ ಕೀಳ್ಸ್ಬಿಡೋದು. ಆಳುಗಳು ಸಿಗಲ್ಲ, ಆಳುಗಳು ಸಿಗಲ್ಲ, ಇನ್ನು ವಿಧಿ ಇಲ್ಲ, ನಾವು ಕಳೆ ಔಷಧಿ ಹೊಡಿಲೇಬೇಕು. ಈ ಥರ ಪರಿಸ್ಥಿತಿ. ಸೊ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಹೊಡೆದೇ ಬಿಟ್ವಿ ಸ್ನೇಹಿತರೆ. ನೋಡಿ, ಇಲ್ಲೆಲ್ಲ ಹೊಡೆದಿದ್ದು ರೆಡಿ ಮಾಡಿದ್ವಿ. ಅದು ಪಕ್ಕದಲ್ಲಿ ಅದಕ್ಕೆಲ್ಲ ಹೊಡೆದಿದ್ದೀವಿ, ಅಲ್ಲಿ ನೀವು ನೋಡ್ಬೋದು, ಅದಕ್ಕೆಲ್ಲ ಹೊಡೆದಿದ್ದೀವಿ. ಸೊ ಹೋದ ಸತಿ ಬಾಹು ಹಾಕಿದ್ನಲ್ಲ, ಆದರೆ ಪ್ಲಾಂಟೇಶನ್ ಅದು ಅದು ಇದ್ದಿದ್ದು. ಆ ಕಡೆ ಅವರೇ ಗಿಡ ಹಾಕಿದ್ದೀವಿ, ಹಸ್ರಾಗಿ ಕಾಣಿಸ್ತಾ ಇರೋದು. ಅದು ಬಿಟ್ಟು ಈ ಕಡೆಗೆ ಎಲ್ಲ ಹೊಡೆದಿದ್ದೀವಿ ಔಷಧಿ, ಎಲ್ಲ ಔಷಧಿ ಹೊಡೆದಿದ್ದೀವಿ. ಅದನ್ನ ಇವಾಗ ಉಳ್ಬೇಕು ಸ್ನೇಹಿತರೆ. ಸೊ ಟ್ಯಾಕ್ಟ್ರಿಗೆ ಹೇಳಿದ್ದೀವಿ, ಬರ್ತಾರೆ. ಸೊ ಇದು ಪ್ರಾಬ್ಲಮ್ ಸ್ನೇಹಿತರೆ. ಇದಿಷ್ಟು ಏನು ವಿಡಿಯೋ. ಯಾಕಂದರೆ ನಾನು ಬೆಳೆ ಇರಲಿಲ್ಲ, ಇನ್ನು ಬೆಳೆ ಇಲ್ಲದೆ ಬೇರೆಯವರು ತೋಟಕ್ಕೆ ಹೋಗಿ ಮಾಡುವಂಥದ್ದು ಅದು ನನಗೆ ಸಮಯನೂ ಇರಲಿಲ್ಲ, ಮಾಡುವಂಥದ್ದು ಮಾಡುವಂಥ ಸಮಯನೂ ಇರಲಿಲ್ಲ. ಅದಕ್ಕೋಸ್ಕರ ನಾನೇನು ಮುಂದುವರಿಸಿಲ್ಲ, ವೀಡಿಯೋಗಳು ಮಾಡಿರಲಿಲ್ಲ. ಸೊ ಇದೊಂದು ಸ್ನೇಹಿತರೆ. ಸೊ ಅದು ಬಿಟ್ಟು ನಾನು ಯಾವ ಸ್ಪ್ರೇ ಮಾಡಿದೆ ಅಂತ ಹೇಳೋದಾದರೆ, ಸ್ಪ್ರೇ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ ಬಾಯಲ್ಲೇ. ಸೊ ಒಂದು ಸಾಫು, ಕಾರ್ಬನ್ ಡೆನ್ಸಿಮು ಮಾನ್ಕೋಜಾಬ್ ಇರುವಂಥ ಕಾಂಬಿನೇಷನು ಸಾಫು, ಅದ್ರ ಜೊತೆಗೆ ಅಲೈಕಾ, ಥಯಾಮೆಥಾಕ್ಸಮು ಮತ್ತು ಲ್ಯಾಂಬ್ಡಾ ಕ್ಲೋರೋಥಿನ್ ಇರುತ್ತೆ ಎರಡೂ ಅಲೈಕಾ. ಸೊ ಅದ್ರ ಜೊತೆಗೆ ಇಸಾಬಿನ್ನು, ಈ ಮೂರು ನಾನು ಮಾಡಿದಂಥ ಕಾಂಬಿನೇಷನ್. ಏನು ಬೀನ್ಸ್ಗೆ ಫಸ್ಟ್ ಸ್ಪ್ರೇ ಯಾವುದು, ಸಾಫು, ಅಲೈಕಾ ಪ್ಲಸ್ ಇಸಾಬಿನ್, ಮೂರು ನಾನು ಮಾಡಿದಂಥ ಫಸ್ಟ್ ಸ್ಪ್ರೇ. ಸೊ ಅದ್ರ ಅದಾದಮೇಲೆ ನೆಕ್ಸ್ಟ್ ಸ್ಪ್ರೇ ನಾನು ನೋಡಿಕೊಂಡು ಮಾಡಬೇಕಾಗುತ್ತೆ ಸ್ನೇಹಿತರೆ. ನಮಗೆ ಲೈಟಾಗಿ ರಂಗೋಲಿ ಇದೆ. ಸೊ ರಂಗೋಲಿ ಇದ್ದರೆ ಅಬಾಸಿನ್ ಮಾಡಬೇಕಾಗುತ್ತೆ. ಸೊ ಅಬತಿ ಅಬಾಸಿನ್ ಜೊತೆಗೆ ಇನ್ನೊಂದು ಯಾವ್ದಾರು ಹಾಕ್ಕೊಂಡು ಮಾಡಿದ್ರೆ ಸರಿ ಹೋಗುತ್ತೆ ಸ್ನೇಹಿತರೆ. ಅದರಲ್ಲಿ ಟೆಂಪ್ರೇಚರ್ ಬೇರೆ, ಇನ್ನೇನು ಜನವರಿ ಬಂತು, ಇನ್ನೇನು ರೈಸ್ ಆಗುತ್ತೆ, ರೈಸ್ ಆಗ್ತಾ ಹೋಗುತ್ತೆ ಟೆಂಪ್ರೇಚರು. ಸೊ ಅದರಿಂದ ಬೀನ್ಸ್ಗೆ ನಮಗೆ ಟ್ರಿಪ್ ಸೆಟ್ ಜಾಸ್ತಿನೇ ಅನಿಸುತ್ತೆ. ಏನೆಲ್ಲ ಬೇ ಬಿಸಿಲಲ್ವಾ, ಏನು ರಾತ್ರಿ ಮತ್ತು ಬೆಳಗ್ಗೆ ಹೊತ್ತಂಗೆ ಚಳಿ ಇರುತ್ತೆ, ಅದು ಬಿಟ್ಟರೆ ಮಧ್ಯಾಹ್ನ ಎಲ್ಲ ಫುಲ್ ಹೆವಿ ಬಿಸಿಲಿರುತ್ತೆ, ಟೆಂಪ್ರೇಚರ್ ಹೆವಿ ಇರುತ್ತೆ. ಸೊ ಅದರಿಂದ ನೋಡಿಕೊಂಡು ಮಾಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಟ್ರಿಪ್ಸ್ ಅಂತೂ ಹೆವಿ ಬೀಳುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಏನೋ ಅಂತ. ಸೊ ಇದೊಂದು ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು ನೀವು ರಂಗೋಲಿ ಯಾವ ಥರ ಸ್ಟಾರ್ಟ್ ಆಗಿದೆ ಅಂತ. ಸ್ಪ್ರೇ ಮಾಡ್ಬೇಕು ಇನ್ನೊಂದು ಎರಡು ದಿವಸ ಬಿಟ್ಟು, ಆಲ್ರೆಡಿ ಮೂರು ದಿವಸ ಆಗಿದೆ ಸ್ಪ್ರೇ ಮಾಡಿ. ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಸ್ಪ್ರೇ ಮಾಡಿದ್ರೆ ಸೊ ಎಲ್ಲ ಸರಿ ಹೋಗುತ್ತೆ. ಸೊ ಟೊಮೊಟೊ ಹಾಕೋಣ ಅಂತ ಒಂದು ಎಕರೆ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಕ್ಬೋದಾ ಬೇಡವಾ ಗೊತ್ತಿರೋವಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ಮುಂದೆ ಯೋಚನೆ ಮಾಡೋಣ. ಒಂದು ಐದು ಒಂದು ವಾರ ಹತ್ತು ದಿವಸದಲ್ಲಿ ರೆಡಿ ಮಾಡಿ ಉಳ್ಬಿಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ ಏನಾಗುತ್ತೋ. ಮಾಡೋದಷ್ಟೇ ನಮ್ಮ ಕೈಲಿರುವಂಥದ್ದು, ಮಿಕ್ಕಿದ್ದು ಯಾವುದೂ ನಮ್ಮ ಕೈಲಿಲ್ಲ. ಆಗಿದ್ದಾಗಲಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೀನ್ಸ್ ಪ್ಲಾಂಟೇಷನ್ ಟೋಟಲ್ ವೀಡಿಯೋಸ್ ಬರ್ತಾ ಇರುತ್ತೆ, ವೀಕ್ಲಿ ಒಂದೊಂದ್ಸು ವೀಕ್ಲಿ ಒನ್ಸ್ ಬರ್ತಾ ಇರುತ್ತೆ. ದಯವಿಟ್ಟು ಚಾನೆಲ್ನ ಲೈಕ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.